ಪ್ರೀತಿಯ ವಿದ್ಯಾರ್ಥಿಗಳೇ, ಭಾರತ ದೇಶದಲ್ಲಿ ಆಧುನಿಕ ಹಾಗೂ ಪಾಶ್ಚಿಮಾತ್ಯ ವಿಚಾರಧಾರಣೆ ವಿಚಾರಧಾರೆಯ ಪ್ರಯುಕ್ತವಾಗಿ ನಮ್ಮ ಭಾರತೀಯ ಸಮಾಜದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಉಂಟಾದವು. ಅದಕ್ಕೆ ಈ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣಾ ಚಳುವಳಿಗಳು ಅಂಥವುಗಳಲ್ಲಿ ಪ್ರಮುಖವಾಗಿ ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ. ಈ ಸಮಾಜಗಳ ಕುರಿತಾಗಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾನು ಏಳನೇ ತರಗತಿಯ ಮೊದಲನೇ ಪಾಠವಾಗಿರುವ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಆಧುನಿಕ ಪಾಶ್ಚಿಮಾತ್ಯ ವಿಚಾರಧಾರೆಯ ಪರಿಣಾಮವಾಗಿ ಭಾರತದಲ್ಲಿ ಒಂದು ನೂತನ ಜಾಗೃತಿ ಉಂಟಾಯಿತು. ಪಾಶ್ಚಿಮಾತ್ಯ ಸಂಸ್ಕೃತಿ, ವೇಷಭೂಷಣ, ನಡಾವಳಿ, ಸಾಮಾ ಸಮಾಜ ಮತ್ತು ಧಾರ್ಮಿಕ ವಿಚಾರಗಳು, ನಂಬಿಕೆಗಳು ಮತ್ತು ಆಂಗ್ಲರ ಸಾ ಆಂಗ್ಲರ ಸಾಮಾಜಿಕ ಆದರ್ಶಗಳು ಭಾರತೀಯರ ಮೇಲೆ ಗಾಢವಾದ ಪ್ರಭಾವ ಬೀರಿದವು. ವಿಶೇಷವಾಗಿ ಭಾರತದ ಬಾ ವಿಶೇಷವಾಗಿ ಬಾ ಭಾರತೀಯ ವೈಜ್ಞಾನಿಕ ವಿಚಾರಧಾರೆ, ಆ, ಮಾನವತಾವಾದ ಮತ್ತು ಕಾರ್ಯ ಕಾರ್ಯಕರಣ ಸಿದ್ಧಾಂತಗಳಿಂದ ಪ್ರಭಾವ ಪ್ರಭಾವಿತರಾದರು. ಈ ಬೆಳವಣಿಗೆಯ ಪರಿಣಾಮವಾಗಿ ಬಾ ಈ ಬೆಳವಣಿಗೆಯ ಪರಿಣಾಮವಾಗಿ ವಸಾಹತು ಶಾ ಶಾಹಿ ಕಾಲದ ಭಾರತದಲ್ಲಿ ಒಂದು ಪುನರುಜ್ಜೀವನದ ಹುಟ್ಟಿಗೆ ನಾಂದಿಯಾಯಿತು. ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿ ಹೆಸರಿನಿಂದಲೂ ಕರೆಯಲಾಗುತ್ತದೆ. ದಲಿತ ಮತ್ತು ಮಹಿಳಾ ವರ್ಗಗಳ ಸಾ ವರ್ಗಗಳ ಸಾಮಾಜಿಕ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಿ ನೀಡಿತು. ಬ್ರಿಟಿಷ್ ಇಂಗ್ಲಿಷ್ ಶಿಕ್ಷಣವು ಬ್ರಿಟಿಷ್ ಇಂಗ್ಲಿಷ್ ಶಿಕ್ಷಣವು ಭಾರತೀಯರ ವಿಮೋಚನೆಗೆ ಪ್ರತಿಪಾ ದಾರಿಯಾಗುವುದೆಂದು ಪ್ರತಿಪಾದಿಸುತ್ತಲೇ ವಾಸ ವಸಾಹತು ಗ್ರಂಥವನ್ನು ಭಾರತೀಯರ ಮೇಲೆ ಹೇರುತ್ತಾ ಬಂದರು.
ನಾನು ಬ್ರಹ್ಮ ಸಮಾಜದ ಬಗ್ಗೆ ಹೇಳುತ್ತೇನೆ. ಆಧುನಿಕ ಕಾಲಘಟ್ಟದಲ್ಲಿ ಭಾರತೀಯ ಸಮಾಜ ಜಾಗೃತಿ ಮೂಡಿಸುವುದರಲ್ಲಿ ರಾಜಾ ರಾಮ್ ಮೋಹನ ರಾಯರು ಮೊದಲಿಗರು. ಇವರನ್ನು ಭಾರತದ ಪುನರುಜ್ಜೀವನ ಪಿತಾಮಹ ಎಂದು ರವೀಂದ್ರನಾಥ್ ಟ್ಯಾಗೋರ್ ಕರೆದಿರುವುದು ಸಮರ್ಥನೀಯವಾಗಿದೆ. ಜಡ ಭಾರತೀಯ ಸಮಾಜದಲ್ಲಿ ಚೇತನ ತುಂಬುವ ಉದ್ದೇಶವನ್ನು ಹೊಂದಿದ್ದ ರಾಜಾ ರಾಮ್ ಮೋಹನ ರಾಯವರು ಸಾಮಾನ್ಯ ಶಕ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಆತ್ಮೀಯ ಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಇದು ನಂತರ ನಂತರ ಸಾಮಾನ್ಯ ಶಕ ಹದಿನೆಂಟುನೂರ ಹದಿನೆಂಟುನೂರ ಹತ್ತೊಂಬತ್ತರ ವೇಳೆಗೆ ಸ್ಥಗಿತಗೊಂಡಿತು. ನಂತರ ಸಾಮಾನ್ಯ ಶಕ ಹದಿನೆಂಟುನೂರ ಇಪ್ಪತ್ನಾ ಇಪ್ಪತ್ತೆಂಟರಲ್ಲಿ ಬ್ರಹ್ಮಸಭಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಅದು ಮರುವರ್ಷ ಬ್ರಹ್ಮ ಸಮಾಜ ಎಂದು ನಾಮಕರಣಗೊಂಡಿತು. ರಾಜಾ ರಾಮಮೋಹನ ರಾಯವರು ಪೂರ್ವ ಮತ್ತು ಪಶ್ಚಿಮದ ಚಿಂತನೆಗಳನ್ನು ಚಿಂತನೆಗಳ ಸಂಯಮದ ಪ್ರತಿನಿಧಿಯಾಗಿದ್ದರು. ಜಾತಿ ಪದ್ಧತಿ, ಸತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ, ಬಾಲ್ಯ ವಿವಾಹ ಹಾಗೂ ಎಲ್ಲ ತರದ ಮೂಢನಂಬಿಕೆಗಳನ್ನು ಬ್ರಹ್ಮ ಸಮಾಜವು ಬಲವಾಗಿ ವಿರೋಧಿಸಿತು. ರಾಜಾ ರಾಮಮೋಹನ ರಾಯವರು ಮತ್ತು ಅವರ ಸಹವರ್ತಿಗಳು ಅರ್ಥಹೀನ ಸತಿ ಪದ್ಧತಿಯನ್ನು ನಿರ್ಮೂಲನೆಗೊಳಿಸುವಂತೆ ಬ್ರಿಟಿಷ್ ಸರ್ಕಾರವನ್ನು ಕೋರಿದರು. ಇದರಿಂದ ಆಗಿದ್ದ ವಿಲಿಯಂ ಗವರ್ನರ್ ಜನರಲ್ ಆಗಿದ್ದ ವಿಲಿಯಂ ಬೆಂಟಿಕನು ಸತಿ ಪದ್ಧತಿಯನ್ನು ಕಾನೂನು ಬಾಹಿರತೆಂದು ಘೋಷಿಸಿದರು. ಪಾಶ್ಚಿಮಾತ್ಯ ಶಿಕ್ಷಣವನ್ನು ಪ್ರತಿಪಾದಿಸಿದ ರಾಜಾ ರಾಮಮೋಹನ ರಾಯ್ ಅವರು ಅಮಾನವೀಯ ಪದ್ಧತಿಗಳನ್ನು ತೊಡೆದು ಹಾಕಬಹುದೆಂದು ಬಲವಾಗಿ ನಂಬಿದ್ದರು.
ನಾನು ಪ್ರಾರ್ಥನಾ ಸಮಾಜದ ಬಗ್ಗೆ ಹೇಳುತ್ತೇನೆ. ಪ್ರಾರ್ಥನಾ ಸಮಾಜವನ್ನು ಆತ್ಮಾರಾಮ ಪಾಂಡುರಂಗರು ಪ್ರಾರಂಭಿಸಿದರು. ಇದು ಬ್ರಹ್ಮ ಸಮಾಜದ ನಂತರ ಮುಂಬೈ ಪ್ರದೇಶದಲ್ಲಿ ಪ್ರಾರಂಭವಾದ ಪ್ರಮುಖ ಸ ಸುಧಾರಣಾ ಸಮಾಜ ಸುಧಾರಣಾ ಸಂಸ್ಥೆ. ಬಾಳಾ ವಾಘೇಳ ಬಾಳಾ ವಾಘೇಳ, ಎನ್ ಜಿ ರಾನಡೆ, ಎಂ ಜಿ ಚಂದಾವರ್ಕರ್ ಮತ್ತು ಇತರರು ಇದರ ಸಂಸ್ಥಾಪಕರು. ಮಹಿಳೆಯ ಮಹಿಳೆ ಮಹಿಳೆಯರ ಮಹಿಳೆಯರ ಸ್ಥಾನಮಾನದ ಕಡೆಗೆ ಇವರು ವಿಧವಾ ವಿವಾಹ, ಅಂತರ್ಜಾತಿ ವಿವಾಹ, ಮಹಿಳೆಯರ ಸ್ಥಾನಮಾನದ ಕಡೆಗೆ ಆಗಮನ ನಡೆಸಿದರು. ಇಷ್ಟು ನನ್ನ ಪ್ರಾರ್ಥನಾ ಸಮಾಜದ ಬಗ್ಗೆ ಮಾಹಿತಿ.
ನಾನು ಸತ್ಯಶೋಧಕ ಸಮಾಜದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಮಹಾತ್ಮ ಜ್ಯೋತಿಬಾಯಿ ಫುಲೆರವರನ್ನ ಮಹಾರಾಷ್ಟ್ರದಲ್ಲಿ ಕೆಳವರ್ಗ ಕೆಳವರ್ಗದಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಅಸ್ಪೃಶ್ಯರು ಮತ್ತು ಅನಾಥರು ಮತ್ತು ಬಾಲ ವಿಧವೆಯರಿಗೆ ಶಾಲೆಗಳನ್ನು ಸಹ ತೆರೆದರು. ಆ, ತಮ್ಮ ಗುಲಾಮಗಿರಿ ಎಂಬ ಕೃತಿಯನ್ನು ರಚಿಸಿ ತಮ್ಮ ಚಿಂತನೆಗಳನ್ನು ಸಂವಾದ ರೂಪದಲ್ಲಿ ವಿವರಿಸಿದರು. ಪತ್ನಿ ಸಾವಿತ್ರಿಬಾಯಿ ಆ, ಸ- ಪತ್ನಿ ಸಾವಿತ್ರಿಬಾಯಿ ಜೊತೆಗೂಡಿ ಪುಣೆಯಲ್ಲಿ ಬಾಲಕಿಯರ ಶಾಲೆಗಳನ್ನು ತೆರೆದರು. ಸಾಮಾನ್ಯ ಶಕ ಹದಿನೆಂಟುನೂರ ಅರವತ್ತ್ ಮೂರರಲ್ಲಿ ಪುನರ್ವಸತಿ ಕೇಂದ್ರ ಮೂಲ ಪುನರ್ವಸತಿ ಕೇಂದ್ರವನ್ನು ತೆರೆಯುವ ಮೂಲಕ ಆ, ನಡೆಯುತ್ತಿದ್ದ ಶಿಶು ಅಂತ ಪ್ರಕರಣಗಳನ್ನು ಕೊನೆಗಾಣಿಸುವ ಪ್ರಯತ್ನ ಮಾಡಿದರು. ಪುಲೆ ವಾಸ್ತವವಾಗಿ ಪುಲೆ ಅವರನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ, ಮಾರ್ಗದರ್ಶಿಯನ್ನಾಗಿ ಸ್ವೀಕರಿಸಿದರು. ಇಷ್ಟು ನನ್ನ ಆ, ಸ- ಸತ್ಯಶೋಧಕ ಸಮಾಜದ ಬಗ್ಗೆ ಮಾಹಿತಿ.
ನಾನು ಆರ್ಯ ಸಮಾಜದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಸ್ವಾಮಿ ದಯಾನಂದ ಸರಸ್ವತಿಯವರು ಆರ್ಯ ಸಮಾಜದ ಸ್ಥಾಪಕರು. ಇವರ ಮೊದಲ ಹೆಸರು ಮೂಲಶಂಕರ್ ಎಂದಾಗಿತ್ತು. ವೇದಗಳ ಕಾಲಕ್ಕೆ ಹಿಂದಿರುಗಿ ಎಂದು ಕರೆ ನೀಡಿದರು. ಅಸ್ಪೃಶ್ಯತೆ, ಬಾಲ್ಯ ವಿವಾಹ, ಅಂತರ್ಜಾತಿ ವಿವಾಹವನ್ನು ಖಂಡಿಸಿದರು. ಏಕದೇವತಾರಾಧನೆಯನ್ನು ಪ್ರೋತ್ಸಾಹಿಸಿದರು. ಸ್ವಾಮಿ ದಯಾನಂದ ಸರಸ್ವತಿಯವರು ತಮ್ಮ ವಿಚಾರಾಧನೆಯನ್ನು ಪ್ರಸಿದ್ಧ ಕೃತಿಯಾದ ಪ್ರಕಾಶ ಸತ್ಯಾರ್ಥ ಪ್ರಕಾಶದಲ್ಲಿ ಅಭಿವ್ಯಕ್ತಗೊಳಿಸಿದ್ದಾರೆ. ಈ ಸ್ವಾ ರಾಷ್ಟ್ರೀಯ ಸ್ವತಂತ್ರ ಚಳವಳಿಗೆ ಸ್ಫೂರ್ತಿ ನೀಡಿತು ಸ್ಫೂರ್ತಿ ನೀಡಿತು. ಆರ್ಯ ಸಮಾಜದ ನಾಯಕರಾದ ಲಾಲಾ ಹಂಸರಾಜ್ ಅವರು ದಯಾನಂದ ಆಂಗ್ಲೋ ವೇದಿಕ್ ಶಾಲೆಯನ್ನು ಸ್ಥಾಪಿಸಿದರು. ಆಂಗ್ಲೋ ವೇದಿಕ್ ಶಾಲೆಯನ್ನು ಸ್ಥಾಪಿಸಿದರು. ತಿಲಕ್, ಲಾಲರಂತಹ ರಾಯರು ರಾಯರು ಆರ್ಯ ಸಮಾಜದ ಆರ್ಯ ಸಮಾಜದ ತತ್ವ ಹಾಗೂ ಚಿಂತನೆಗಳಿಂದ ಗಾಢವಾಗಿ ಪ್ರಭಾವಿತರಾದರು. ಈ ದಯಾನಂದ ಹಿಂದೂ ಧರ್ಮಗಳನ್ನು ಕರೆತರುವುದಕ್ಕಾಗಿ ದಯಾನಂದರ ಶಿಷ್ಯರಾದ ಶ್ರದ್ಧಾನಂದರು ಶ್ರದ್ಧಾನಂದರು ಶುದ್ಧಿ ಚಳವಳಿಯನ್ನು ಪ್ರಾರಂಭಿಸಿದರು. ಸ್ತ್ರೀಯರು ಕೂಡ ಎಲ್ಲರಿಗೂ ವೇದಗಳನ್ನು ಕಲಿಸುವ ಅಧಿಕಾರವಿದೆ ಎಂದು ಘೋಷಿಸಿದರು. ಗೋಪೂಜೆಯನ್ನು ಪ್ರತಿಪಾದಿಸಿದರು. ಇಷ್ಟು ನನ್ನ ಆರ್ಯ ಸಮಾಜದ ಬಗ್ಗೆ ಮಾಹಿತಿ.